ಪ್ರಧಾನ ಪೋಷಕಾಂಶಗಳಲ್ಲಿ ನಾವೇನಪ್ಪ ಅಂದರೆ ಮಣ್ಣಿಗೆ ಸೇರಿಸುವ ರಸಗೊಬ್ಬರಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿದ್ರಿ. ಈಗ ಇಲ್ಲೇನಪ್ಪ ಅಂತಂದರೆ ಮಣ್ಣಿಗೆ ಸೇರಿಸುವ ರಸಗೊಬ್ಬರ ಬಿಟ್ಟು ನೀರಿನಲ್ಲಿ ಕರಗುವ ರಸಗೊಬ್ಬರಗಳು ಅಂತ ಬರ್ತವೆ. ಇವುಗಳು ಏನಪ್ಪ ಅಂತಂದರೆ ಇವು ಕೂಡ ನಮಗೆ ಪ್ರಧಾನ ಪೋಷಕಾಂಶಗಳನ್ನು ಒದಗಿಸುವಂಥ ಗೊಬ್ಬರಗಳೇ. ಇಲ್ಲಿ ನೀವು ನೋಡ್ತಿರಬಹುದು ಎನ್ ಪಿ ಕೆ ಅಂತ. ಎನ್ ಅಂದರೆ ಸಾರಜನಕ, ಪಿ ಅಂದರೆ ರಂಜಕ, ಕೆ ಅಂದರೆ ಪೊಟ್ಯಾಶ್ ಅಂತ ಇರುತ್ತೆ. ಇದರಲ್ಲಿ ಹತ್ತೊಂಬತ್ತು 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 ಅಂತಂದರೆ ಈ ಹತ್ ಏನು ಸಾರಜನಕ ಹತ್ತೊಂಬತ್ತು ಪರ್ಸೆಂಟ್ ಇದೆ, ರಂಜಕ ಹತ್ತೊಂಬತ್ತು ಪರ್ಸೆಂಟ್ ಇದೆ, ಪೊಟ್ಯಾಶ್ ಹತ್ತೊಂಬತ್ತು ಪರ್ಸೆಂಟ್ ಇದೆ ಅಂತಂದು ಅರ್ಥ. ಇದು ಕಂಪ್ಲೀಟ್ಲಿ ವಾಟರ್ ಸಾಲ್ಯುಬಲ್ ಅಂತ ಹೇಳ್ತೀವಿ. ಇನ್ನು ನಮಗೇನಪ್ಪ ಅಂತಂದರೆ ಸಾಯಿಲ್ ಅಪ್ಲಿಕೇಶನ್ ಇರ್ತಕ್ಕಂಥ ಗ್ರೇಡ್ಗಳಲ್ಲಿ ನಾವು ನೀರಿನಲ್ಲಿ ಕರಗಿಸಿದ್ರೆ ಅದು ಪೂರ್ತಿ ಪ್ರಮಾಣದಲ್ಲಿ ನೀರಿನಲ್ಲಿ ಕರಗಲ್ಲ. ಈ ಗೊಬ್ಬರಗಳೇನಪ್ಪ ಅಂತಂದರೆ ಪೂರ್ತಿ ಪ್ರಮಾಣದಲ್ಲಿ ನೀರಿನಲ್ಲಿ ಕರಗ್ತವೆ. ಇದರಲ್ಲಿ ವಿವಿಧ ಒಂದು ಶ್ರೇಣಿಗಳಲ್ಲಿ ಅಥವಾ ವಿವಿಧ ಗ್ರೇಡ್ಗಳಲ್ಲಿ ನಮಗೆ ರಸಗೊಬ್ಬರಗಳು ಸಿಗ್ತವೆ. ಆ ಒಂದು ಗ್ರೇಡನ್ನು ಆಧರಿಸಿ ನಾವೇನಪ್ಪ ಅಂತಂದರೆ ಯಾವ ಬೆಳೆಗೆ ಯಾವ ಹಂತದಲ್ಲಿ ಕೊಡಬೇಕು ಅನ್ನೋದನ್ನು ನೋಡ್ಬೋದು. ಈ ನೈಂಟಿನಾಲ್ ಅಂತ ಇರೋದನ್ನು ನಾವು ಬೆಳೆಯ ಎಲ್ಲ ಹಂತಗಳಲ್ಲಿ ಕೊಡ್ಬೋದು. ಅದೇ ನಿಮಗೆ ಇಲ್ಲಿ ನೀವು ನೋಡ್ತಿರ್ಬೋದು ಹದಿಮೂರು ನಲವತ್ತು ಹದಿಮೂರು ಅಂತ ಇದೆ. ಇಲ್ಲಿ ನಮಗೇನಪ್ಪ ಅಂತಂದರೆ ಬೇರು ಬೆಳವಣಿಗೆಗೆ ನಮಗೆ ಫಾಸ್ಫರಸ್ ಜಾಸ್ತಿ ಇದ್ದಾಗ ಬೇಕು ಅಂತಂದಾಗ ಈ ಗೊಬ್ಬರವನ್ನು ಕೊಡಬೇಕಾಗ್ತದೆ. ಅದೇ ರೀತಿ ನಮಗೇನಪ್ಪ ಅಂತಂದರೆ ಇಲ್ಲಿ ಹದಿಮೂರು ಸೊನ್ನೆ ನಲವತ್ತೈದು ಅಂತ ಇದೆ. ಈ ಹದಿಮೂರು ಸೊನ್ನೆ ನಲವತ್ತೈದು ಅಂದ್ರೆ ಅರ್ಥ ಏನಪ್ಪ ಅಂತಂದರೆ ಹದಿಮೂರು ಪರ್ಸೆಂಟ್ ಸಾರಜನಕ ಇರುತ್ತೆ, ಸೊನ್ನೆ ಪರ್ಸೆಂಟ್ ರಂಜಕ ಇರುತ್ತೆ, ಮತ್ತು ನಲವತ್ತೈದು ಪರ್ಸೆಂಟ್ನಷ್ಟು ಪೊಟ್ಯಾಶ್ ಇರುತ್ತೆ. ಇದನ್ನು ಬೆಳೆಗಳು ಹೂವಾಡುವ ಸಂದರ್ಭದಲ್ಲಿ ಅಥವಾ ಕಾಯಿ ಕಟ್ಟುವ ಸಂದರ್ಭದಲ್ಲಿ ಅಥವಾ ಹಣ್ಣು ಮಾಗುವಂಥ ಸಂದರ್ಭದಲ್ಲಿ ಇದನ್ನು ಕೊಟ್ಟರೆ ಈ ಒಂದು ಬೆಳೆಯ ಒಂದು ಏನು ನಾವೇನು ಕ್ವಾಲಿಟಿ ಅಂತ ಹೇಳ್ತೀವಿ ಅಥವಾ ಈ ಫ್ರೂಟ್ನ ಒಂದು ಗುಣಮಟ್ಟ ಅಂತ ನಾವು ಹೇಳ್ತೀವಿ, ಅವುಗಳನ್ನ ಚೆನ್ನಾಗಿ ಮಾಡ್ಬೋದು. ಇವುಗಳನ್ನ ತರಕಾರಿಗಳಲ್ಲಿರ್ಬೋದು ಅಥವಾ ಯಾವುದಾದ್ರೂ ಒಂದು ಕ್ಯಾಶ್ ಕ್ರಾಪ್ಸ್ ಅಂತಂದು ಹೇಳ್ತೀವಲ್ಲ, ಸೊ ಅವುಗಳಲ್ಲಿ ನಾವು ಇವುಗಳನ್ನ ಬಳಸೋದು ಭಾಳಷ್ಟು ಮುಖ್ಯ. ಯಾಕಂತಂದರೆ ಮಣ್ಣಿಗೆ ಸೇರಿಸುವ ರಸಗೊಬ್ಬರಗಳಿಗೂ ಮತ್ತು ನೀರಿನಲ್ಲಿ ಕರಗುವ ರಸಗೊಬ್ಬರಗಳಿಗೂ ನಮಗೆ ಈ ಒಂದು ದರದಲ್ಲಿ ಜಗಜಾಂತರ ವ್ಯತ್ಯಾಸ ಇರುತ್ತೆ. ಸೊ ಹಾಗಾಗಿ ಈ ನೀರಿನಲ್ಲಿ ಕರಗುವ ರಸಗೊಬ್ಬರಗಳನ್ನು ಬಳಸೋದಕ್ಕೂ ಬಳಸೋದೇನಪ್ಪ ಅಂತಂದರೆ ನಾವು ಪೂರ್ತಿ ಪ್ರಮಾಣದಲ್ಲಿ ನೀರಿನಲ್ಲಿ ಕರಗೋದು ಅಂತ ಇರುತ್ತೆ. ಸೊ ಹಾಗಾಗಿ ಎಲ್ಲೆಲ್ಲಿ ನಮಗೆ ಕ್ಯಾಶ್ ಕ್ರಾಪ್ ಅಂತ ಹೇಳ್ತೀವಿ ಅಥವಾ ವಾಣಿಜ್ಯ ಬೆಳೆಗಳಲ್ಲಿ ಇದನ್ನು ಬಳಸೋದು ಸೂಕ್ತ. ಹಾಗೆ ಈ ಒಂದು ರಸಗೊಬ್ಬರಗಳ ಒಂದು ಬಳಕೆ ಯಾವ ರೀತಿ ಇರುತ್ತಪ್ಪ ಅಂತಂದರೆ ನಾವು ಯಾವುದೇ ಒಂದು ಗೊಬ್ಬರವನ್ನು ಬಳಸಿದಾಗ ಇದರ ಒಂದು ಬಳಕೆ ತೊಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ಉಪಯೋಗ ಆಗುತ್ತೆ. ಇದು ಒಂದು zero fifty two thirty four ಅಂತ ಹೇಳ್ತೀವಿ, ಮೋನೋ ಪೊಟ್ಯಾಷಿಯಂ ಫಾಸ್ಫೇಟ್ ಅಂತ ಹೇಳ್ತೀವಿ. ಇದರಲ್ಲಿ ಏನಪ್ಪ ಅಂತಂದರೆ ಇದು ಬೆಳೆಯ ಮಧ್ಯಮಾವಧಿನಲ್ಲಿ ಈಗ ನಿಮಗೆ ಏನಪ್ಪ ಅಂತಂದರೆ ಈಗ ಬೆಳೆಗಳು ಬೇರು ಬಿಟ್ಕೊಂಡು ನಮ್ಗೇನಪ್ಪ ಅಂದರೆ ಟಿಲ್ಲರಿಂಗ್ ಸ್ಟೇಜಸಲ್ಲಿ ಈ ಒಂದು ಇದನ್ನು ಬಳಸಬೇಕು. ಇದನ್ನು ಬಳಸೋದ್ರ ಜೊತೆಗೆ ನಾವೇನಪ್ಪ ಅಂತಂದರೆ ಬೇರೆ ಸಾರಜನಕಯುಕ್ತ ಏನು ನಮಗೆ ನೀರಿನಲ್ಲಿ ಕರಗೋ ಗೊಬ್ಬರನ ಕೂಡ ಇದ್ರ ಜೊತೆಗೆ ಬಳಸ್ಬೋದು. ಇದು ಹನ್ನೆರಡು ಅರವತ್ತೊಂದು ಸೊನ್ನೆ ಅಂತ, ಇದು ಮೋನೋ ಅಮೋನಿಯಂ ಫಾಸ್ಫೇಟ್ ಅಂತ ಹೇಳ್ತೀವಿ. ಇದರ ಹನ್ನೆರಡು ಪರ್ಸೆಂಟ್ ಸಾರಜನಕ ಇರುತ್ತೆ, ಅರವತ್ತೊಂದು ಪರ್ಸೆಂಟ್ನಷ್ಟು ರಂಜಕ ಇರುತ್ತೆ. ಇದನ್ನು ಬೆಳೆಯ ಮೊದಲ ಹಂತಗಳಲ್ಲಿ ಅಂದರೆ ಬೇರು ಡೆವಲಪ್ ಆಗುವಂಥ ಸಂದರ್ಭದಲ್ಲಿ ಇದನ್ನು ಬಳಸಬೇಕಾಗ್ತದೆ.
ಇಲ್ಲಿ ನೋಡ್ತಿರ್ಬೋದು ಜೀರೋ ಜೀರೋ ಫಿಫ್ಟಿ ಅಂತ. ಇದು ಪೊಟ್ಯಾಶ್ ಏನಪ್ಪ ಅಂತಂದರೆ ಯಾವುದೇ ಬೆಳೆಗೆ ಸ್ವಲ್ಪ ಈ ಒಂದು ಕಾಯಿ ಕಟ್ಟೋದಿರ್ಬೋದು ಅಥವಾ ಬೆಳೆಗಳಿಗೆ ರೋಗ ಮತ್ತು ಕೀಟಗಳ ಒಂದು ಬಾಧೆ ಬರಲಿದಂಗೆ ತಡಿಬೇಕು ಅಂತಂದರೆ ಪೊಟ್ಯಾಶವನ್ನು ನಾವು ಕೊಡಬೇಕಾಗ್ತದೆ. ಸೊ ಹಾಗಾಗಿ ಇದು ಕಾಯಿ ಮಾಗುವ ಹಂತದಲ್ಲಿ, ಹಣ್ಣು ಮಾಗುವ ಹಂತದಲ್ಲಿ ಕೊಟ್ಟರೆ ಒಳ್ಳೆಯ ಕ್ವಾಲಿಟಿಯ ಒಂದು ನಮಗೆ ಫ್ರೂಟ್ಸ್ ಇರ್ಬೋದು, ಕಾಯಿ ಇರ್ಬೋದು, ಇವುಗಳನ್ನು ಪಡ್ಕೋಬೋದು. ಈ ಎಲ್ಲ ನೀರಿನಲ್ಲಿ ಕರಗುವ ರಸಗೊಬ್ಬರಗಳನ್ನು ನಾವು ರಸಾವರಿನಲ್ಲೂ ಕೂಡ ಬಳಸ್ಬೋದು. ಅಂದರೆ ಈಗ ನಾವೇನಪ್ಪ ಅಂದರೆ ಫರ್ಟಿಗೇಷನ್ ಯೂನಿಟ್ ಅಂತಂದು ಹೇಳ್ತೀವಿ. ಈಗ ನಾವು ಡ್ರಿಪ್ ಇರಿಗೇಷನ್ ಮಾಡೋ ಸಂದರ್ಭದಲ್ಲಿ ವೆಂಚೂರಿ ಅಂತಂದು ಹಾಕ್ತಾರೆ. ಆ ವೆಂಚೂರಿನಲ್ಲಿ ಏನಪ್ಪ ಅಂತಂದರೆ ಈ ರಸಗೊಬ್ಬರಗಳನ್ನು ಕಲಿಸ್ಬಿಟ್ಟು ನಾವೇನಪ್ಪ ಅಂದರೆ ಗಿಡಗಳಿಗೆ ಕೊಡ್ಬೋದು. ಇದರಿಂದ ಏನಾಗುತ್ತೆ ಅಂತಂದರೆ ನಾವು ಯಾವುದೋ ಒಂದು ಸಂದರ್ಭದಲ್ಲಿ ಅತಿ ಹೆಚ್ಚಿನ ರಾಸಾಯನಿಕ ಗೊಬ್ಬರ ಕೊಟ್ಟಾಗ ಆಗುವಂಥ ತೊಂದರೆಯನ್ನು, ಗಿಡಗಳಿಗೆ ಆಗುವಂಥ ತೊಂದರೆಯನ್ನು ತಡಿಬೋದು. ಮತ್ತು ನಾವು ಹಾಕಿರ್ತಕ್ಕಂಥ ರಸಗೊಬ್ಬರಗಳು ಪೋಲಾಗೋದನ್ನು ನಾವು ಫರ್ಟಿಗೇಷನ್ ಮುಖಾಂತರ ಕೊಡೋದ್ರಿಂದ ತಡಿಬೋದು. ಇತ್ತೀಚೆಗೆ ನಾವೆಲ್ಲ ನೋಡ್ತಾ ಇದೀವಿ ನ್ಯಾನೋ ಯೂರಿಯಾ ಅಂತಂದ್ಬಿಟ್ಟು. ಈಗ ಯುಗ ಏನಪ್ಪಾ ಅಂತಂದ್ರೆ ನ್ಯಾನೋ ಯುಗ ಅಂತಂದು ಮುಂದಿನ ದಿನಗಳಲ್ಲಿ ಬರ್ಬೋದು. ಯಾಕಂತಂದ್ರೆ ನಾವು ಬಳಸುವಂಥ ರಸಗೊಬ್ಬರಗಳ ಒಂದು ಬಳಕೆಯನ್ನು ಇತ್ತೀಚೆಗೆ ಏನಾಗ್ತಿದೆಪ್ಪ ಅಂತಂದ್ರೆ ಕುಂಠಿತ ಆಗ್ತದೆ. ಅಂದ್ರೆ ನಾವು ಈಗ ಮಣ್ಣಿಗೆ ಹಾಕುವಂಥ ರಸಗೊಬ್ಬರಗಳೇನಾಗ್ತವಪ್ಪ ಅಂತಂದ್ರೆ ಪೋಲಾಗೋದೇ ಜಾಸ್ತಿ ಆಗುತ್ತೆ. ಅಂದ್ರೆ ನಾವು ಹಾಕಿರೋದಕ್ಕಿಂತನೂ ಲಾಸ್ ಆಗೋದು ಜಾಸ್ತಿ ಆಗುತ್ತೆ. ಸೊ ಆ ಲಾಸನ್ನು ತಡೆಯೋದಕ್ಕೆ ನಾವೇನಪ್ಪ ಅಂದ್ರೆ ಮೇಲ್ಗೊಬ್ಬರವಾಗಿ ಯೂರಿಯಾವನ್ನು ಬಳಸ್ತಿದ್ವಿ. ಆ ಯೂರಿಯಾ ಬದಲು ಏನಪ್ಪ ಅಂದ್ರೆ ಈ ನ್ಯಾನೋ ಯೂರಿಯಾವನ್ನು ಬಳಸೋದು ಸೂಕ್ತ. ಸೊ ಇದರಿಂದ ಏನಾಗುತ್ತೆ ಅಂತಂದ್ರೆ ಈ ನ್ಯಾನೋ ಯೂರಿಯಾವನ್ನು ಉತ್ಪಾದನೆ ಮಾಡೋದು ಕೂಡ ನಮಗೆ ತುಂಬ ಈಸಿಯಾಗಿರುತ್ತೆ. ಮತ್ತು ಇದು ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಭಾರತ ದೇಶದ ಒಂದು ವಿಜ್ಞಾನಿಗಳೇ ಇದನ್ನು ಕಂಡುಹಿಡಿದ್ಬಿಟ್ಟು ಎಲ್ಲ ಬೆಳೆಗಳಿಗೂ ಕೂಡ ಬಳಸಲಿಕ್ಕೆ ಈಗ ನಾವು ಹೇಳ್ತಾ ಇದ್ದೀವಿ. ಇದರಲ್ಲಿ ಏನು ಉಪಯೋಗ ಆಗುತ್ತಪ್ಪ ಅಂತಂದ್ರೆ ಇದು ಬಳಕೆಯ ಒಂದು ಗುಣಮಟ್ಟ ಜಾಸ್ತಿ ಇರುತ್ತೆ. ನಾವು ಹಾಕಿರ್ತಕ್ಕಂಥ ಗೊಬ್ಬರ ಏನಪ್ಪ ಅಂದರೆ ಬೇಗ ಗಿಡಕ್ಕೆ ಸಿಗೋದ್ರಿಂದ ಏನಪ್ಪ ಅಂತಂದರೆ ಎಲೆಗಳ ಮುಖಾಂತರ ಹೀರ್ಕೊಳೋದ್ರಿಂದ ಬೆಳೆಗಳು ಬೇಗ ಚೇತರಿಸ್ಕೊಳ್ಳೋಕ್ಕೆ ಇದು ಹೆಲ್ಪ್ ಆಗುತ್ತೆ. ಸ್ವಲ್ಪ ನಿಮ್ಗೇನಪ್ಪ ಅಂತಂದರೆ ಸಿಂಪರಣೆ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಇದನ್ನು ಯೂರಿಯಾಗೆ ನಾವು ಆಲ್ಟರ್ನೇಟ್ ಆಗಿ ನ್ಯಾನೋ ಯೂರಿಯಾವನ್ನು ಬಳಸ್ಬೋದು.
ಹಾಂ.
ಇತ್ತೀಚೆಗೆ ನಮಗೇನಪ್ಪ ಅಂತಂದರೆ ಸಿಂಪರಣೆ ಕಷ್ಟ ಅಂತ ನಾನು ಹೇಳ್ತಿದ್ದೆ. ಆ ಸಿಂಪರಣೆ ಕಷ್ಟ ಆಗೋದನ್ನ ತಡೆ ತಡೆಗಟ್ಟಲಿಕ್ಕೆ ಏನಪ್ಪ ಅಂತಂದರೆ ಸರ್ಕಾರಗಳಿರ್ಬೋದು ಮತ್ತು ವಿವಿಧ ಖಾಸಗಿ ಸಂಸ್ಥೆಗಳೇನಪ್ಪ ಅಂತಂದರೆ ಡ್ರೋನ್ ಮೂಲಕ ಸಿಂಪರಣೆಯನ್ನು ಇತ್ತೀಚೆಗೆ ಹೆಚ್ಚು ಪ್ರಚಾರಗೊಳಿಸ್ತಾ ಇದ್ದಾರೆ. ಸೊ ಅಂಥ ಒಂದು ಡ್ರೋನ್ ಮೂಲಕ ಸಿಂಪರಣೆ ಮಾಡಲಿಕ್ಕೆ ಈ ಒಂದು ನ್ಯಾನೋ ಯೂರಿಯಾ ಇರ್ಬೋದು, ನ್ಯಾನೋ ಡಿ ಎ ಪಿ ಇರ್ಬೋದು, ಉತ್ಕೃಷ್ಟವಾಗಿ ಇದರ ಒಂದು ಉಪಯೋಗವನ್ನು ನಾವು ಪಡ್ಕೋಬೋದು. ಸೊ ಹಾಗಾಗಿ ದಯವಿಟ್ಟು ಕೆಲವೊಬ್ಬರು ಯಾರ್ಯಾರಿಗೆ ನಮಗೆ ಸಿಂಪರಣೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂಥವ್ರು ಏನಪ್ಪ ಅಂತಂದರೆ ಡ್ರೋನ್ ಮೂಲಕ ಸಿಂಪರಣೆ ಮಾಡೋದ್ರಿಂದ ನಮಗೆ ಈ ಕೂಲಿ ಆಳುಗಳ ಒಂದು ಸಮಸ್ಯೆಯನ್ನು ಕೂಡ ನಾವು ನಿವಾರಣೆ ಮಾಡ್ಕೋಬೋದು.
ಹ್ಞೂ.
ಇದು ಡೋಸೆ ಡೋಸೇಜ್ ಎಷ್ಟು ಹಾಕ್ಬೇಕಪ್ಪ ಅಂತಂದರೆ ಮೂರರಿಂದ ನಾಲ್ಕು ಎಮ್ ಎಲ್ ಒಂದು ಲೀಟರ್ ನೀರಿಗೆ ಹಾಕ್ಕೊಂಡು ಸಿಂಪರಣೆ ಮಾಡಬೇಕು. ಮೆಕ್ಕೆಜೋಳ ಇರ್ಬೋದು, ನೀವು ಭತ್ತದಲ್ಲಿರ್ಬೋದು, ಅಥವಾ ಯಾವುದೇ ಒಂದು ಬೆಳೆಗಳಲ್ಲೂ ಕೂಡ ನೀವು ಇದನ್ನು ಬಳಸ್ಬೋದು.
ನಮಸ್ಕಾರ. ನೀವು ಆ, ರಾಸಾಯನಿಕ ಗೊಬ್ಬರಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿದ್ದೀರಿ. ಅದರಲ್ಲೂ ಏನಪ್ಪ ಅಂತಂದರೆ ನಾವು ರಾಸಾಯನಿಕ ಗೊಬ್ಬರಗಳಲ್ಲಿ ಎರಡು ವಿಧಗಳನ್ನು ಹೇಳ್ತೀವಿ. ಆ, ಮೊಟ್ಟ ಮೊದಲನೇದಾಗಿ ಏನಪ್ಪ ಅಂತಂದರೆ ಅದರಲ್ಲಿ ನಮಗೆ ಪ್ರಧಾನ ಪೋಷಕಾಂಶಗಳನ್ನು ಒದಗಿಸುವ ಆ, ಗೊಬ್ಬರಗಳು ಅಂತಂದು, ಎರಡನೇದಾಗಿ ಆ, ಲಘು ಪೋಷಕಾಂಶಗಳನ್ನು ಒದಗಿಸುವ ಗೊಬ್ಬರಗಳು ಅಂತಂದ್ಬಿಟ್ಟು. ಈ ಪ್ರಧಾನ ಪೋಷಕಾಂಶಗಳನ್ನು ಒದಗಿಸುವ ಗೊಬ್ಬರಗಳು ಅಂತಂದರೆ ನಿಮಗೆ ಯೂರಿಯಾ, ಡಿ ಎ ಪಿ, ಹತ್ತು ಇಪ್ಪತ್ತಾರು ಇಪ್ಪತ್ತಾರು, ಹದಿನೈದು ಹದಿನೈದು, ಪೊಟ್ಯಾಶು ಈ ಥರದವುಗಳನ್ನು ನೀವು ಆ, ಕೇಳಿರ್ತೀರ. ಆದರೆ ಲಘು ಪೋಷಕಾಂಶಗಳ ಬಳಕೆ ಇತ್ತೀಚೆಗೆ ಹೆಚ್ಚಾಗ್ತದೆ. ಹಾಗೆ ನಾವು ಈ ಒಂದು ಹೈಬ್ರಿಡ್ಸ್ಗಳನ್ನು ಜಾಸ್ತಿ ಬಳಸ್ತಾ ಇದ್ದೀವಿ. ಮತ್ತು ಅದರ ಜೊತೆಗೆ ಏನಪ್ಪ ಅಂತಂದರೆ ಅತಿ ಹೆಚ್ಚಿನ ಇಳುವರಿ ಕೊಡುವಂಥ ತಳಿಗಳನ್ನು ಬಳಸ್ತಾ ಇದ್ದೀವಿ. ಮತ್ತು ನಾವೇನಪ್ಪ ಅಂದರೆ ವಾಣಿಜ್ಯ ಬೆಳೆಗಳ ಕಡೆಗೆ ನಮ್ಮ ರೈತರು ಇತ್ತೀಚೆಗೆ ಒಲವನ್ನು ಜಾಸ್ತಿ ತೋರಿಸ್ತಾ ಇರೋದ್ರಿಂದ ಏನಪ್ಪ ಅಂತಂದರೆ ಈ ಲಘು ಪೋಷಕಾಂಶಗಳನ್ನು ಕೂಡ ನಾವು ಬಳಸೋದು ಅತಿ ಮುಖ್ಯವಾಗಿರ್ತದೆ. ಈ ಲಘು ಪೋಷಕಾಂಶಗಳಲ್ಲಿ ನಾವೇನು ಹೇಳ್ತೀವಪ್ಪ ಅಂತಂದರೆ ಯಾವ್ಯಾವ ಬರ್ತವೆ ಅಂತಂದರೆ ನೀವು ಈ ಜಿಂಕ್ ಅಂತಂದು ಹೇಳ್ತೀವಿ, ಅಥವಾ boron, sorry zinc, boron, iron, ಮತ್ತು ನಮಗೆ ಮ್ಯಾಂಗ್ನೀಸ್ ಅಂತ ಹೇಳ್ತೀವಿ, ಕಾಪರ್ ಅಂತ ಹೇಳ್ತೀವಿ, ಕ್ಲೋರೈಡ್ ಅಂತ ಹೇಳ್ತೀವಿ. ಇವುಗಳನ್ನು ನಾವು ಏನಪ್ಪ ಅಂತಂದರೆ ಲಘು ಪೋಷಕಾಂಶಗಳು ಅಂತ ಹೇಳ್ತೀವಿ. ಈ ಲಘು ಪೋಷಕಾಂಶಗಳನ್ನು ಒದಗಿಸಲು ನಾವೇನಪ್ಪ ಅಂತಂದರೆ ಬೇರೆ ಬೇರೆ ರಸಗೊಬ್ಬರಗಳನ್ನು ಬಳಸ್ತೀವಿ. ಅದರಲ್ಲಿ ಮುಖ್ಯವಾಗಿ ಏನಪ್ಪ ಅಂತಂದರೆ ಈ ಒಂದೊಂದೇ ಆ, ರಸಗೊಬ್ಬರಗಳನ್ನು ಅಂದರೆ ಒಂದೊಂದೇ ಪೋಷಕಾಂಶಗಳನ್ನು ನಾವೇನಪ್ಪ ಅಂತಂದರೆ ಸಪ್ ಸಪ್ರೇಟಾಗಿನೂ ಒದಗಿಸ್ಬೋದು. ಅದ್ರ ಜೊತೆಗೆ ಏನಾಗಿದೆ ಅಂತಂದರೆ ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಏನಪ್ಪ ಅಂತಂದರೆ ಈ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಮಣ್ಣುಗಳ ಆಧಾರದ ಮೇಲೆ, ನಮ್ಮ ಕರ್ನಾಟಕದಲ್ಲಿ ಏನಪ್ಪ ಅಂತಂದರೆ ಈ ರೆಡ್ ಸಾಯಿಲ್ ಅಂತ ಬರುತ್ತೆ, ಮತ್ತು ಬ್ಲ್ಯಾಕ್ ಸಾಯಿಲ್ ಅಂತ ಬರ್ತದೆ, ಅಲ್ಕಲೈನ್ ಸಾಯಿಲ್ ಅಂತ ಬರ್ತವೆ. ಸೊ ಈ ಒಂದು ಸಾಯಿಲ್ಗಳ ಆಧಾರದ ಮೇಲೆ ಏನಪ್ಪ ಅಂತಂದರೆ ನಾವು ಈ ಲಘು ಪೋಷಕಾಂಶಗಳನ್ನು ಬಳಸಬೇಕಾಗ್ತದೆ. ಅಂದರೆ ಈ ವಿವಿಧ ಮಣ್ಣಿನಲ್ಲಿ ಏನಪ್ಪ ಅಂತಂದರೆ ವಿವಿಧ ಪೋಷಕಾಂಶಗಳ ಮಟ್ಟ ಆ, ತುಂಬ ವ್ಯತ್ಯಾಸ ಇರ್ತದೆ. ಸೊ ಹಾಗಾಗಿ ಆ ಪೋಷಕಾಂಶಗಳ ಮಟ್ಟವನ್ನು ನಾವು ಗಣನೆಗೆ ತೆಗೆದುಕೊಂಡ್ಬಿಟ್ಟು ಈ ಪೋಷಕಾಂಶಗಳ ಒಂದು ಮಿಶ್ರಣವನ್ನು ಬಳಸಬೇಕಾಗ್ತಿರುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು ಏನಪ್ಪ ಅಂತಂದರೆ ಆ, ಎರಡು ಥರದಲ್ಲಿ ಈ ಲಘು ಪೋಷಕಾಂಶಗಳ ಮಿಶ್ರಣವನ್ನು ನಾವು ಕಾಣ್ತೀವಿ. ಒಂದು ಏನಪ್ಪ ಅಂತಂದರೆ ಲಿಕ್ವಿಡ್ ರೂಪದಲ್ಲಿ ಅಥವಾ ನಮಗೆ ಸಾಲಿಡ್ ರೂಪದಲ್ಲಿ ಅಂತ ಹೇಳ್ತೀವಿ. ಈ ಲಿಕ್ವಿಡ್ ರೂಪದಲ್ಲಿ ಏನಾಗುತ್ತೆ ಅಂತಂದರೆ ನಾವು ಇದನ್ನ ಸಿಂಪರಣೆಗೋಸ್ಕರ ಬಳಸಲಿಕ್ಕೆ ಲಿಕ್ವಿಡ್ ರೂಪದಲ್ಲಿ ಬರುತ್ತೆ. ಇನ್ನು ಸಾಯಿಲ್ ಅಪ್ಲಿಕೇಶನ್ ಅಂತ ಬರುತ್ತೆ. ಈ ಕರ್ನಾಟಕದಲ್ಲಿ ಏನಪ್ಪ ಅಂತಂದ್ರೆ ಕರ್ನಾಟಕ ಸರ್ಕಾರ ಒಟ್ಟು ಐದು ಗ್ರೇಡ್ಗಳಿಗೆ ಈ ಒಂದು ಮಾನ್ಯತೆಯನ್ನ ಕೊಟ್ಟಿರ್ತದೆ. ಇಲ್ಲಿ ನೀವು ನೋಡ್ತಿರ್ಬೋದು, ಈಗ nutrient content in percent by weight ಅಂತ ಬರುತ್ತೆ. ಇಲ್ಲಿ ಗ್ರೇಡ್ ಒನ್ ಬಾರ್ ಒನ್ ಅಂತ ಕೊಟ್ಟಿರ್ತಾರೆ. ಅದೇ ರೀತಿ ಏನಪ್ಪಾ ಅಂತಂದ್ರೆ ಇಲ್ಲಿ ನೋಡ್ಬೇಕು ಅಂತಂದ್ರೆ micronutrient mixture grade two bar one ಅಂತ ಇರುತ್ತೆ, ಫಾರ್ ಕರ್ನಾಟಕ ಅಂತ ಇರುತ್ತೆ. ಅಂದರೆ ಈ ಒಂದು ಆ, ಒಂದು ಗ್ರೇಡ್ ಏನಪ್ಪ ಅಂತಂದರೆ ಸಾಯಿಲ್ ಅಪ್ಲಿಕೇಶನ್ಗೆ ಅಂತಂದಿರುತ್ತೆ. ಇಲ್ಲಿ ನಿಮಗೆ ವಿವಿಧ ಗ್ರೇಡ್ಗಳನ್ನು ನೀವು ನೋಡ್ತಿರ್ಬೋದು. ಇಲ್ಲಿ ಇಲ್ಲಿ ಜಿಂಕ್ ಜಿಂಕ್ ಟೆನ್ ಪರ್ಸೆಂಟ್ ಅಂತ ಇದೆ, ಐರನ್ ಫೈವ್ ಪರ್ಸೆಂಟ್ ಅಂತ ಇದೆ, ಮ್ಯಾಂಗನೀಸ್ ಟೂ ಪರ್ಸೆಂಟ್ ಅಂತ ಇದೆ, ಬೋರಾನ್ ತ್ರೀ ಅಂತ ಇದೆ. ಸೊ ಇದನ್ನು ನಾವೇನಪ್ಪ ಅಂತಂದರೆ ಅಲ್ಕಲಿ ಅಲ್ಕಲೈನ್ ಸಾಯಿಲ್ಸ್, ಕರ್ನಾಟಕದಲ್ಲಿರ್ತಕ್ಕಂಥ ಕ್ಷಾರ ಮಣ್ಣುಗಳಿಗೆ ಈ ಒಂದು ಗ್ರೇಡಿನ ಒಂದು ಗೊಬ್ಬರವನ್ನು ನಾವು ಬಳಸಬೇಕು. ಇದ್ರ ಜೊತೆಗೆ ಏನಪ್ಪ ಅಂತಂದರೆ ರೆಡ್ ಸಾಯಿಲ್ಗೆ ಅಂತ ಒಂದು ಕೊಡ್ತಾರೆ. ಅದರಲ್ಲಿ ಏನಿರುತ್ತೆ ಅಂತಂದರೆ ಜಿಂಕ್ ಟೆನ್ ಪರ್ಸೆಂಟ್ ಇರುತ್ತೆ, ಬೋರಾನ್ ಪಾಯಿಂಟ್ ತ್ರೀ ಪರ್ಸೆಂಟ್ ಇರುತ್ತೆ. ಅದರಲ್ಲಿ ಯಾವುದೇ ಥರದ ಮ್ಯಾಂಗನೀಸ್ ಇರ್ಬೋದು, ಐರನ್ ಇರ್ಬೋದು, ಬೇರೆ ಒಂದು ಆ, ಪೋಷಕಾಂಶಗಳು ಇರೋದಿಲ್ಲ. ಸೊ ಅದನ್ನು ಗ್ರೇಡ್ ಟೂ ಬಾರ್ ಟೂ ಅಂತ ಹೇಳ್ತೀವಿ. ಇದು ಗ್ರೇಡ್ ಟೂ ಬಾರ್ ಒನ್ ಅಂತ. ಇನ್ನು ಈ ಮೈಕ್ರೋನ್ಯೂಟ್ರಿಯೆಂಟ್ಗಳಲ್ಲಿ ಏನಿರುತ್ತಪ್ಪ ಅಂತಂದರೆ grade one bar two, one bar one, one bar three ಅಂತ ಇರುತ್ತೆ. ಸೊ ಇದರಲ್ಲೂ ಕೂಡ ಏನಪ್ಪ ಅಂತಂದರೆ ಯಾವ್ಯಾವ ಸಾಯಿಲ್ಗೆ ಅಂದರೆ ಇದು ಗ್ರೇಡ್ ಒನ್ ಬಾರ್ ಒನ್ ಅನ್ನ zinc three percent, iron two percent, manganese one percent, boron point five ಅಂತ ಇರುತ್ತೆ. ಇದನ್ನು ಸಿಂಪರಣೆಗೆ ಬಳಸಬೇಕು. ಇದು ಎಲ್ಲಿ ಅಂತಂದರೆ ಬ್ಲ್ಯಾಕ್ ಮತ್ತು ಅಲ್ಕಲೈನ್ ಸಾಯಿಲ್ಗಳಲ್ಲಿ ಬಳಸಬೇಕಾಗ್ತದೆ. ಈ ರೀತಿ ಏನಪ್ಪ ಅಂತಂದರೆ ಆಯಾ ಒಂದು ಆ, ಮಣ್ಣಿಗೆ ತಕ್ಕಂಗೆ, ಆಯಾ ಒಂದು ವಾತಾವರಣಕ್ಕೆ ತಕ್ಕಂಗೆ ವಿವಿಧ ಜಿಲ್ಲೆಗಳಲ್ಲಿರ್ತಕ್ಕಂಥ ರೈತರು ಇವುಗಳನ್ನು ತಿಳ್ಕೊಂಡ್ಬಿಟ್ಟು ಬಳಸೋದು ಅತಿ ಮುಖ್ಯವಾಗಿರುತ್ತೆ. ನಮಸ್ಕಾರ.